ದೈವವೇ ಬಂದು ಜಗಳ ಬಿಡಿಸಿ ಸೌಹಾರ್ದತೆಯಿಂದ ಬಾಳಿ ಎಂಬ ಗತಕಾಲದ ದೈವ ಸಂದೇಶವನ್ನ ಇಂದಿಗೂ ಜನಮಾನಸಕ್ಕೆ ಮುಟ್ಟಿಸುವ ವಿಶಿಷ್ಟ ಆಚರಣೆ ಅಡ್ಡಣಪೆಟ್ಟು ಸುಳ್ಯ ತಾಲೂಕಿನ ಮಂಡೆಕೋಲಿನಲ್ಲಿ ಪ್ರತಿ ವರ್ಷವೂ ನಡೀತಾ ಇದೆ. ಮಂಡೆಕೋಲು ಗ್ರಾಮದ ಶ್ರೀ ಮಹಾವಿಷ್ಣುಮೂರ್ತಿ ದೇವಸ್ಥಾನದ ಜಾತ್ರೋತ್ಸವದ ಅಂಗವಾಗಿ ನಡೆಯುವ ಉಳ್ಳಾಕುಲು ಹಾಗೂ ಪರಿವಾರ ದೈವದ ನೇಮದ ಸಂದರ್ಭದಲ್ಲಿ ನಡೆಯುವ ವಿಶಿಷ್ಟವಾದ ಅಡ್ಡಣಪೆಟ್ಟು ಎಂಬ ಹೊಡೆದಾಟದ ಸಂಪ್ರದಾಯ ಜಾತ್ರೋತ್ಸವದ ಪ್ರಮುಖ ಆಕರ್ಷಣೆಯಾಗಿದೆ. ಶ್ರೀ ವಿಷ್ಣುಮೂರ್ತಿ ದೇವರ ದರ್ಶನ ಬಲಿ ಬಟ್ಟಲು ಕಾಣಿಕೆ ನಡೆದ ಮರುದಿನ ಉಳ್ಳಾಕುಲು ಹಾಗೂ ಪರಿವಾರ ದೈವದ ನೇಮ ನಡೆಯುವುದು ಸಂಪ್ರದಾಯ. ಶುಕ್ರವಾರದಂದು ನಡೆದಂತಹ ನೇಮದಲ್ಲಿ ಬೆಳಗ್ಗೆ ನಾಲ್ಕೂರಿನ ಪ್ರತಿನಿಧಿಗಳ ನಡುವೆ ತುಳುನಾಡಿನ ಅತ್ಯಂತ ಅಪರೂಪದ ಅಡ್ಡಣಪೆಟ್ಟು ಆಚರಣೆ ನಡೆಯಿತು. ಹಳೆ ಸಂಪ್ರದಾಯವನ್ನು ಪ್ರತಿನಿಧಿಸಿ ಸಾಂಕೇತಿಕವಾಗಿ ನಡೆಯುವಂತಹ ಈ ಹೊಡೆದಾಟವನ್ನು ನೋಡುವುದಕ್ಕೆ ನಾಡಿನ ವಿವಿಧೆಡೆಯಿಂದ ಭಕ್ತರು ಆಗಮಿಸಿದರು. ದೇವಸ್ಥಾನಕ್ಕೆ ಸಂಬಂಧಪಟ್ಟ ಕೇನಾಜೆ, ಮಾವಾಜಿ, ಮುರೂರು, ಬುಳುಗಲ್ಲು ಎಂಬ ನಾಲ್ಕು ಗೌಡ ಮನೆತನಗಳು ಇಲ್ಲಿವೆ. ಉಳ್ಳಾಕುಲು ನೇಮದ ಸಂದರ್ಭ ಇದೇ ನಾಲ್ಕು ಮನೆತನದ ಪ್ರತಿನಿಧಿಗಳು ಬೆತ್ತದಿಂದ ತಯಾರಿಸಿದ ಗುರಾಣಿಯ ಮಾದರಿಯ ಅಡ್ಡಣವನ್ನು ಹಿಡಿದು ದಂಡದಿಂದ ಪರಸ್ಪರ ಹೊಡೆದಾಡಿಕೊಳ್ಳುತ್ತಾರೆ. ಉಳ್ಳಾಕುಲು ದೈವ ಬಂದು ಹೊಡೆದಾಟವನ್ನು ಬಿಡಿಸುತ್ತದೆ. ಮಂಡೆಕೋಲು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆದ ಬಳಿಕ ಈ ಬಾರಿ ನಡೀತಾ ಇದ್ದು, ಜಾತ್ರೋತ್ಸವದ ಪ್ರಯುಕ್ತ ಮೇ 3ರಂದು ಉಳ್ಳಾಕುಲು ದೈವದ ನೇಮೋತ್ಸವ ಮತ್ತು ಅಡ್ಡಣಪೆಟ್ಟು ನಡೆಯಿತು. ಊರ ಹಾಗೂ ಪರವೂರ ಭಕ್ತರು ಅಡ್ಡಣಪೆಟ್ಟು ಕಣ್ತುಂಬಿಸಿಕೊಂಡರು.
Mandekolu Shri Mahavishnumurthy ದೇವಸ್ಥಾನದ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ 26ನೇ ತಾರೀಕಿಗೆ ಮೊದಲುಗೊಂಡು ಇವತ್ತು 3ನೇ ತಾರೀಕು, ಇವತ್ತಿನ ನಾಳೆಯವರೆಗೆ ಈ ಬ್ರಹ್ಮಕಲಶೋತ್ಸವ, ಅಷ್ಟಬಂಧ ಪ್ರತಿಷ್ಠಾ ಕಲಶೋತ್ಸವ ಹಾಗೂ ಜಾತ್ರೋತ್ಸವ ಜೊತೆಗೂಡಿ ಈ ಇಷ್ಟು ದಿವಸದ ಕಾರ್ಯಕ್ರಮದಲ್ಲಿ ಇವತ್ತು 3ನೇ ತಾರೀಕು ಇವತ್ತು ಉಳ್ಳಾಗಲ ನೇಮೋತ್ಸವ ನಡೆಯುತ್ತಾ ಇದೆ. ನಮ್ಮ ಈ ಭಾಗದ ವಿಶೇಷ ಏನು ಅಂತ ಹೇಳಿದರೆ ಅಡ್ಡಣಪೆಟ್ಟು. ಅಡ್ಡಣಪೆಟ್ಟು ನೋಡಲಿಕ್ಕೆ ಜಿಲ್ಲಾದಾದ್ಯಂತ ಬಹಳಷ್ಟು ಭಕ್ತಾದಿಗಳು ಬರ್ತಾ ಇರ್ತಾರೆ. ಇದಕ್ಕೆ ಒಂದಷ್ಟು ಪ್ರಚಾರ ಇದೆ. 4 ಗೌಡ ಸಮುದಾಯದ ಪ್ರತಿನಿಧಿಗಳು ಪರಸ್ಪರ ಒಂದು ಹೊಡೆದಾಟವನ್ನು ಮಾಡತಕ್ಕಂಥ, ಗುರಾಣಿಯ ಮೂಲಕ ಹೊಡೆದಾಟವನ್ನು ಮಾಡುವಂಥದ್ದು, ಅದನ್ನು ದೈವ ಬಂದು ಉಳ್ಳಾಗಳು ಬಂದು ಬಿಡಿಸುವಂಥದ್ದು, ಇದು ಇಲ್ಲಿ ಪ್ರತೀತಿ ಇರುವಂಥದ್ದು.
ಇಲ್ಲಿ ಪ್ರಶ್ನೆ ಇಟ್ಟಾಗ ಮಾಡ್ಬೋದು ಅಂತಾಯಿತು. ಹಾಗೆ ಅಲ್ಲಿ ದೂರದ ಕಾಡಿನಲ್ಲಿ ಒಂದು ದೇಶಮಾತೆ ಕಾಡಿನಲ್ಲಿ ಒಂದು ವನದುರ್ಗ ಸಾನ್ನಿಧ್ಯ ಉಂಟು. ಅದನ್ನು ಇಲ್ಲಿ ತಂದು ಪ್ರತಿಷ್ಠೆ ಮಾಡಿ ನೀವು ದೇವಸ್ಥಾನಕ್ಕೆ ಊರಿಗೆಲ್ಲ ಅದು ಈ ಮಾನಶಾಸ್ತ್ರ ಮತ್ತು ಉಳ್ಳಾಕುಳಿಗೆ ಸಂಬಂಧಪಟ್ಟದ್ದು. ಹಾಗೆ ಅದನ್ನು ಇಲ್ಲಿ ಕೂತ್ಕೊಳಿಸಿ ಆಗ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳಿದರು. ದೇವಸ್ಥಾನಕ್ಕೆ ಒಳ್ಳೆಯಾಗ್ತದೆ, ನಿಮಗೆಲ್ಲ ಒಳ್ಳೆಯದಾಗ್ತದೆ. ಹಾಗೆ ಅದನ್ನು ಈಗ ಮೊನ್ನೆ ಇದರೊಟ್ಟಿಗೆ ಪ್ರತಿಷ್ಠೆ ಮಾಡಿದೆವು. ಹಾಗೆ ಸ್ವಲ್ಪ ಸುರು ಸುರಿಗೆ ನಮಗೆ ಸ್ವಲ್ಪ ಸಮಸ್ಯೆ ಆಯಿತು. ಆದರೆ ಅದರ ನಂತರ ದೇವರ ದಯೆಯಿಂದ ಎಲ್ಲ ಸುಸೂತ್ರವಾಗಿ ನಡೆದು ಬ್ರಹ್ಮಕಲಶನ ಮುಗಿಸಿ ಇವತ್ತು ಉಳ್ಳಾಕುಲು ನೇಮದ ಹಂತದಲ್ಲಿ ಇದ್ದೇವೆ. ನಾಳೆ ಮತ್ತು ವಿಷ್ಣುಮೂರ್ತಿ ದೈವ, ಅದು ಕೂಡ ಹಾಗೆ. ವಿಷ್ಣುಮೂರ್ತಿ ದೈವ ಸಹ ಸುಮಾರು ವರ್ಷದಿಂದ ಅದು ಅಜೀರ್ಣಾವಸ್ಥೆಯಲ್ಲಿ ಇತ್ತು. ಅದನ್ನು ಕೂಡ ನನ್ನ ನೇತೃತ್ವದಲ್ಲಿ ಪ್ರಶ್ನೆ ಇಟ್ಟರು ಅವರು. ಪ್ರಶ್ನೆ ಇಟ್ಟು ಕಡೆ ಅದು ಸಹ ಮೊನ್ನೆ ಕಳೆದ ಏಪ್ರಿಲ್ 13 ಅಲ್ಲಿ ಇದು ಮಾಡಿದರು ಸರ್.